ಓಕೆ, ಸಾದಿಕ್ ಪಾಷ ಅವರೇ, ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರನ್ನ ಓಲೈಕೆ ಮಾಡ್ತಾ ಇದೆ. ಇಲ್ಲಿ ಒ ಬಿ ಸಿಯಿಂದ ಕಿತ್ಕೊಂಡು ಒ ಬಿ ಸಿ ಅವರ ಅವರಿಗೆ ಅನ್ಯಾಯ ಆಗಿದೆ, ಒ ಬಿ ಸಿನ ಕಿತ್ಕೊಂಡು ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ.
ನಮ್ಮ ಮೋದಿಯವರು ಹೇಳ್ತಾ ಇರೋದು, ಪ್ರೈಮ್ ಮಿನಿಸ್ಟ್ರು, ಎಲ್ಲ ಸುಳ್ಳು.
ಹ್ಞೂ
ನೋಡಿದ್ರಲ್ಲ ಮೊನ್ನೆ ಮೊನ್ನೆ ಎಲ್ಲ ಎಲ್ಲಿಂದ ಎಲ್ಲಿಂದ ಕೊಟ್ಟಿದ್ದಾರೆ?
ಕಿತ್ಕೊಂಡು ಕೊಟ್ಟಿಲ್ಲ. ನಿಮ್ಮನ್ನು ಒ ಬಿ ಸಿ ಸೇರಿಸಿಲ್ವಾ? ನಿಮ್ಮನ್ನು ಒ ಬಿ ಸಿ ಸೇರಿಸಿಲ್ಲ ಸೇರಿಸಿಲ್ಲ.
ಇಲ್ಲ ಇಲ್ಲ ಸೇರಿಸಲಿಲ್ಲ. ಎಲ್ಲಿಂದ ಏನನ್ನ ಒಂದು ಮಾಡಿಬಿಟ್ಟು ಹೇಳಿ ಹೇಳಿದ್ಮೆ ಹೇಳಿಬಿಟ್ಟು ಈ ಓಟು ಬ್ಯಾಂಕು ಓಟು ಗಿಮಿಕ್ಕು ತಗೊಳ್ತಾ ಇದ್ದಾರೆ ಅಷ್ಟೇ ಎಲೆಕ್ಷನ್ಗೋಸ್ಕರ ಆಗಿದೆ.
ಹ್ಞೂ ಹ್ಞೂ ಅಲ್ಲ, ಆಗಿರೋದು ಏನು ಹೇಳಿ ಫಸ್ಟ್. ಈಗ ಇದು ಇದು ಯಾಕೆ ಈ ವಿಚಾರ ಬಂತು?
ಅಲ್ಲ
ಮೋದಿಯವ್ರು ಮತ್ತೆ ಹಂಗಾರೆ ಸುಮ್ಮನೆ ಹೇಳ್ಬಿಟ್ರಾ?
ಅಲ್ಲಲ್ಲ ಈಗ ನೋಡಿ, ಯಾವುದೋ ಇದು ಎದ್ಬಿಟ್ಟು ಎಲ್ಲಿ ಬಂದು ಯಾವ್ದು ಯಾವ ಭಾಷಣದಲ್ಲಿ ಏನೇನು ಹೇಳ್ತಾ ಇದ್ದಾರೆ ಮೋದಿ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಅವ್ರು ಏನು ಹೇಳ್ತಾ ಇದ್ದಾರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಹ್ಞೂ
ಜನಗಳಿಗೆ ಎಲ್ಲ ಕನ್ಫ್ಯೂಸ್ ಮಾಡಿಬಿಟ್ಟಿದ್ದಾರೆ ಮುಸಲ್ಮಾನರಿಗೆ.
ಹ್ಞೂ
ಏನಪ್ಪ ಇವರು ಹೇಳ್ತಾ ಇದಾರೆಲ್ಲ ಕೊಟ್ಟಿದ್ರೆ ಸಾಕು ನಮಗೆ ಕಾಂಗ್ರೆಸ್ಗೆ, ಇವರು ಹೇಳ್ತಾ ಇರೋದು ಒಂದು, ಕಾಂಗ್ರೆಸ್ ಹೇಳ್ತಾ ಇರೋದು ಒಂದು, ಏನು ನಮಗೆ ಸುಮ್ಮನೆ ನಮ್ಮ ಹೆಸರು ತಗೊಂಡು ಈ ಇಬ್ಬರು ಕಾಂಗ್ರೆಸ್ ಜಗಳ ಮತ್ತು ಬಿ ಜೆ ಪಿ ಜಗಳ ತಂದು ನಮ್ಮ ಮೇಲೆ ಯಾಕೆ ಇಗ್ತಾ ಇದ್ದಾರೆ?
ಹ್ಞೂ ಹ್ಞೂ ಹ್ಞೂ
ಯಾವುದು ಒ ಬಿ ಸಿನಲ್ಲಿ ಸೇರಿಸಿಲ್ಲ ನಮಗೆ.
ಹ್ಞೂ
ಈ ಟು ಬಿ ಇವರು ಕ್ಯಾನ್ಸಲ್ ಮಾಡಿದ್ರಲ್ಲ, ನಮ್ಮದು ನಮ್ಮದು ಏನಿದೆ ಹಕ್ಕು ಅಧಿಕಾರ ತಗೊಂಡ್ಬಿಡ್ರ ತೊಗೊಂಡ್ಬಿಡ್ರಲ್ಲ, ಅದನ್ನು ನಮಗೆ ಇನ್ನೂ ಕಾಂಗ್ರೆಸ್ ಕೊಡಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ಒ ಬಿ ಸಿನಲ್ಲಿ ಸೇರಿಸ್ತಾ ಇದ್ದೀವಿ, ಒ ಬಿ ಸಿದು ಫೋರ್ ಪರ್ಸೆಂಟ್ ತೆಗೆದು ಮುಸಲ್ಮಾನರಿಗೆ ಕೊಟ್ಬಿಡ್ತಾರಂತ ಎಲ್ಲಿಂದ ಇದಾಗಿದೆ? ಯಾಕೆ ಸುಳ್ಳು ಹೇಳ್ತಾರೆ ನಮ್ಮ ಪ್ರೈಮ್ ಮಿನಿಸ್ಟ್ರು?
ಹ್ಞೂ
ಮುಸಲ್ಮಾನ್ ಮೇಲೆ ಅದು ಹೆಸರು ತಗೊಂಡು ತಗೊಂಡು ಹೇಳ್ತಾರಲ್ಲ. ನಮ್ಮ ಬ್ರದರ್ ಹೇಳ್ತಾರೆ ಮುಸಲ್ಮಾನರು ಹತ್ರ ಬರಬೇಕು ಬಿ ಜೆ ಪಿ ಹತ್ರ ಅಂತ. ಹೆಂಗೆ ಬರೋದು ನಾವು ಹೇಳಿ?
ಹ್ಞೂ ಹ್ಞೂ
ಈ ಭಾಷಣೆ ಈ ನಮ್ಮ ಹಿಂದೂ ಹೆಣ್ಮಕ್ ಹೆಣ್ಮಕ್ಕಳು ನಮ್ಮ ಅಕ್ಕ ತಂಗಿಯವ್ರದ್ದು ಅವರನ್ನು ಭಯ ತೋರಿಸ್ಬಿಟ್ಟಿದ್ದಾರೆ. ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದ ಮೇಲೆ ಅವ್ರ ಮ್ಯಾನಿಫೆಸ್ಟೋನಲ್ಲಿ ಇದ್ದಾರೆ, ನಿಮ್ಮದು ಆಭರಣಗಳು, ನಮ್ಮ ಜೇವರು ಆಗಲಿ, ನಿಮ್ಮ ತಾಳಿ ಮಂಗಲಸೂತ್ರ ಎಲ್ಲ ತೆಗೆದು ಮುಸಲ್ಮಾನರು ಕೊಟ್ಬಿಡ್ತಾರಂತೆ. ಮಂಗಲಸೂತ್ರ ತೆಗೆದು ಕೊಡ್ತಾರಂದ್ರೆ ಅದಕ್ಕೆ ಅರ್ಥ ಏನು? ಮಂಗಲಸೂತ್ರ ಒಂದು ದೊಡ್ಡ ಇದು, ಅದು ಅಂದರೆ ಗಂಡ, ಗಂಡಂದು ಇದು ಅದು ಮಂಗಲಸೂತ್ರ ಅಂದರೆ ಪವಿತ್ರದ ಒಂದು, ನಾವು ಅದಕ್ಕೆ ಇದು ಕೊಡ ರೆಸ್ಪೆಕ್ಟ್ ಕೊಡಬೇಕು ಅಂತ ಮಾತು ಆ ಮಂಗಲಸೂತ್ರ ತೆಗೆದು ಮುಸಲ್ಮಾನರು ಕೊಡ್ತಾರಂದ್ರೆ, ಅಂದರೆ ಹಿಂದೂ ಅವರು ಹೆಂಗಸರು ಗಂಡನ್ಗೆ ಅಪಾಯನ ಮುಸಲ್ಮಾನ್ನಿಂದ ಅರ್ಥ ಅದು.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಇದು ಏನು ಹಿಂದೂ ಮುಸಲ್ಮಾನ ಮಾಡಿಬಿಟ್ಟು ದೇಶದಲ್ಲಿ ಈಗ ಎಲ್ಲ ಲೀಡರ್ಗಳು, ಎಂ ಪಿಗಳು, ಎಮ್ ಎಲ್ ಎಗಳು, ಕಾ ಇವರೆಲ್ಲ ಹೇಳ್ತಾ ಇದ್ರು, ಮತ್ತು ಸಂಘಟನೆಗಳು ಎಲ್ಲ ಹೇಳ್ತಾ ಇದ್ರು ಮುಸಲ್ಮಾನ್ ಬಗ್ಗೆ ಅಗೇನ್ಸ್ಟು. ನಮ್ಗೆ ಏನು ಬೇಜಾರಾಗ್ತಾ ಇರಲಿಲ್ಲ.
ಹ್ಞೂ
ಈಗ ಡೈರೆಕ್ಟಾಗಿ ನಮ್ಮ ಪ್ರಧಾನಮಂತ್ರಿ, ನಮ್ಮ ಪಿ ಎಮ್ ಹಂಗೆ ಹೇಳಿದ್ರೆ ಎಲ್ಲಿಂದ ನಾವು ಸೇಫು?
ಹ್ಞೂ ಹ್ಞೂ ಹ್ಞೂ
ನಮಗೆ ತುಂಬ ಬೇಜಾರಾಗ್ತಾ ಇದೆ. ಏನು ಈ ಥರ ಭಾಷಣ ಎಲ್ಲ ಎಲ್ಲಿ ಹೋದ್ರೇನು ಮುಸಲ್ಮಾನ್ ತೆಗೆದು ಹಿಂದೂಗಳಿಂದ ಇದು ಅಧಿಕಾರ ತೆಗೆದು ಮುಸಲ್ಮಾನ್ ಕೊಡ್ತಾ ಇದ್ದಾರೆ, ಮುಸಲ್ಮಾನ್ ಮೇಲೆ ಪ್ರೀತಿ ಜಾಸ್ತಿ ಇವ್ರಿಗೆ, ಎಲ್ಲ ಮುಸಲ್ಮಾನ್ ಮೇಲೆ ಮಾಡಿಬಿಡ್ತಾರಂತ ಯಾಕೆ ಹಿಂಗೆ?
ಹ್ಞೂ ಓಕೆ ಸಾದಿಕ್ ಪಾಷ ಅವರೇ, ಒಟ್ಟಾರೆ ನಿಮ್ಮನ್ನು ಒ ಬಿ ಸಿ ಸೇರಿಸಿಲ್ಲ.
ಹಾಂ ಹಾಂ ಇಲ್ಲ
ಇಲ್ಲ, ಆ ಕಡೆ ಕೊಟ್ಟದ್ನು ಕಿತ್ಕೊಂಡು ಅಲ್ವಾ?
ಕಿತ್ಕೊಂಡ್ರು. ಏನಿದೆ ನಮ್ಮ ಹತ್ರ ಈಗ?
ಎಸ್, ಬಂದೆ ರಾಮರು. ಚಿನ್ನ.